ಸಕಲೇಶಪುರ-ಶಿರಾಡಿಘಾಟ್ ರಸ್ತೆಯಲ್ಲಿ ಮತ್ತೆ ಗುಡ್ಡ ಕುಸಿತ. ರಸ್ತೆ ಬದಿ ಭಾರೀ ಪ್ರಮಾಣದಲ್ಲಿ ಕುಸಿದ ಮಣ್ಣು. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಮತ್ತೆ ಸಂಚಾರ ಬಂದ್. ನಿನ್ನೆ ಕೂಡ ಭೂಕುಸಿತವಾಗಿ ಮಣ್ಣು ತೆರವು ಮಾಡಲಾಗಿತ್ತು. ಇಂದು ಮತ್ತೆ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತ. ಮಣ್ಣಿನಡಿ ಸಿಲುಕಿರುವ ಹಲವು ವಾಹನಗಳು. ಲಾರಿಯೊಂದು 100 ಅಡಿ ಪ್ರಪಾತಕ್ಕೆ ಜಾರುವ ಆತಂಕ. ಸಕಲೇಶಪುರದ ಶಿರಾಡಿಘಾಟ್ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಮತ್ತೆ ಭಾರೀ ಪ್ರಮಾಣದ ಗುಡ್ಡ ಕುಸಿತವಾಗಿದೆ. ಮಂಗಳವಾರವಷ್ಟೇ ಭೂಕುಸಿತವಾಗಿದ್ದು, ಮಣ್ಣು ತೆರವು ಮಾಡಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಬುಧವಾರ ಅಂದರೆ ಇವತ್ತು ದೊಡ್ಡತಪ್ಪಲು ಬಳಿ ಮತ್ತೆ ತೀವ್ರ ಸ್ವರೂಪದ ಭೂಕುಸಿತವಾಗಿದ್ದು, ಹಲವು ವಾಹನಗಳು ಮಣ್ಣಿನಡಿ ಸಿಲುಕಿಕೊಂಡಿವೆ. ರಸ್ತೆಯಂಚಿನಲ್ಲಿ ಮಣ್ಣಿನಡಿ ಸಿಲುಕಿಕೊಂಡಿರುವ ಲಾರಿಯೊಂದು ಭಾರೀ ಪ್ರಪಾತಕ್ಕೆ ಉರುಳುವ ಆತಂಕ ಎದುರಾಗಿದೆ. ಅದೃಷ್ಟವಶಾತ್ ವಾಹನದಲ್ಲಿದ್ದವರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಕಲೇಶಪುರ-ಶಿರಾಡಿಘಾಟ್ ಮಾರ್ಗ ಅಪಾಯಕಾರಿ ಸ್ಥಿತಿಗೆ ರಸ್ತೆ ವಿಸ್ತರಣೆಗೆ ಅಂತ ಅವೈಜ್ಞಾನಿಕ ರೀತಿಯಲ್ಲಿ ಮಣ್ಣು ಅಗ್ದಿರೋದೇ ಈಗ ಆಗ್ತಿರುವ ಅನಾಹುತಕ್ಕೆ ಮುಖ್ಯ ಕಾರಣ ಎನ್ನಲಾಗಿದೆ. ಭಾರೀ ಮಳೆ, ನಿರಂತರ ಗುಡ್ಡ ಕುಸಿತವಾಗ್ತಿದ್ರೂ ಅಧಿಕಾರಿಗಳು ಮಾತ್ರ ಈ ವಿಚಾರದಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಮುಂದಾಗ್ತಿಲ್ಲ. ರಸ್ತೆಯ ಸಾಮರ್ಥ್ಯವನ್ನ ಮೀರಿ ವಾಹನಗಳು ಸಂಚರಿಸ್ತಾ ಇದ್ದು, ರಸ್ತೆ ಮೇಲೆ ಒತ್ತಡ ಹೆಚ್ಚಾಗ್ತಿದೆ. ಪರಿಣಾಮ ರಸ್ತೆಯಂಚಿನ ಗುಡ್ಡಗಳ ಮೇಲೂ ಬೀಳ್ತಿದೆ. ಅಧಿಕಾರಿಗಳು ಗಟ್ಟಿ ನಿಲುವು ತಾಳಲು ಇನ್ನೆಷ್ಟು ಅನಾಹುತ ಸಂಭವಿಸಬೇಕೋ ಗೊತ್ತಿಲ್ಲ ಎಂದು ಜಿಲ್ಲಾಡಳಿತದ ನಡೆಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಸಚಿವರು ಸ್ಥಳ ವೀಕ್ಷಿಸಿ ತೆರಳಿದ ಬೆನ್ನಲ್ಲೇ ಭೂಕುಸಿತವಾಗಿದೆ. ಸದ್ಯಕ್ಕೆ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ವಾಹನ ಸಂಚಾರವನ್ನ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. Public impact, Sakleshpur.
ಇದು public impact, ಜನಶಕ್ತಿಯೇ ನಿರ್ಣಾಯಕ.